ಅಮೆರಿಕಾದಿಂದ ಶಸ್ತ್ರಚಿಕಿತ್ಸೆ ಮುಗಿಸಿ ಕರುನಾಡಿಗೆ ವಾಪಸ್ಸಾಗಿರುವ ನಟ ಶಿವರಾಜ್ ಕುಮಾರ್ ಅವರು ಆರೋಗ್ಯವಂತರಾಗಿ ವಾಪಸ್ಸಾಗಿರುವುದಕ್ಕೆ ಕಲಬುರಗಿ ನಗರದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಇಂದು ವಿಶೇಷ ಪೂಜೆ ಸಲ್ಲಿಸಿ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು.
ದಿನಾಂಕ ಇಪ್ಪತ್ತೈದನೇ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ನಗರದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಸ್ನೇಹಜೀವಿ ಡಾಕ್ಟರ್ ಶಿವರಾಜ್ ಕುಮಾರ್ ಸೈನ್ಯ ಕಲಬುರಗಿಯ ವತಿಯಿಂದ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಅಮೆರಿಕಾದಿಂದ ಶಸ್ತ್ರಚಿಕಿತ್ಸೆ ಮುಗಿಸಿ ಆರೋಗ್ಯವಂತರಾಗಿ ಕರುನಾಡಿಗೆ ಹಿಂದಿರುಗುತ್ತಿರುವ ನಿಮಿತ್ತ ವಿಶೇಷ ಪೂಜೆ ಮತ್ತು ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಅಂಬರೀಶ್ ಶಹಬಾದ್ಕರ್, ಶಿವಲಿಂಗಪ್ಪ ಟೇಂಗ್ಳಿ, ಶಿವರಾಜ್ ಕುಂಬಾರ್, ರಾಜ್ಕುಮಾರ್ ಜೈನ್, ಮನೋಹರ್ ಕುಮಾರ್ ಬೀರ್ನೂರ್, ಭೀಮ್ಶಾ ಗುಂಟರಾಳ್ ತಾರ್ಫೈಲ್, ಗಣೇಶ್ ಕಣ್ಣಿ, ಪುಟ್ಟರಾಜ್ ಪಾಲಾದ್ಕರ್, ಆಕಾಶ್ ಕವಳೇಕರ್ ತಾರ್ಫೈಲ್, ಗುರು ಅವರಾದ್ ಸೈಯದ್ ಚಿಂಚೋಳಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶಿವಲಿಂಗಪ್ಪ ಟೇಂಗ್ಳಿ, ಮನೋಹರ್ ಕುಮಾರ್ ಬೀರ್ನೂರ್, ಅಂಬರೀಶ್ ಶಹಬಾದ್ಕರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು.
ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿದ್ದೇವೆ. ಆ, ಅಮೇರಿಕಾದಿಂದ ಚಿಕಿತ್ಸೆ ಯಶಸ್ವಿಗಾಗಿ ನಮ್ಮ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಶುಭ ಕೋರ್ತಾ ಇದ್ದೀವಿ. ಅನೇಕ ಬರ ದಿನಗಳಲ್ಲಿ ಅವರ ಆ, ಚಲನಚಿತ್ರ ಮಾಡಲಿ ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಆರಾಧ್ಯ ದೇವ ಶರಣಬಸವೇಶ್ವರ ಆಶೀರ್ವಾದದಿಂದ ಇಷ್ಟು ಒಳ್ಳೆಯದಾಗಲಿ ಅಂತ ಶುಭ ಕೋರ್ತಾ
ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಆರೋಗ್ಯವಂತರಾಗಿ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ.
ಅಮೇರಿಕಾದಿಂದ.
ಅವರಿಗೆ ತುಂಬ ಹೃದಯದಿಂದ ಸ್ವಾಗತ ಕೋರುತ್ತಾ, ಇದೇ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಡಲಂತೆ ಶ್ರೀ ಶರಣಬಸವೇಶ್ವರಲ್ಲಿ ಕೇಳ್ಕೊತಾ, ನಮ್ಮ ಶಿವರಾಜ್ ಕುಮಾರ ಹ್ಯಾಟ್ರಿಕ್ ಅಭಿಮಾನಿ ಬಳಗದಿಂದ ಅವರಿಗೆ ತುಂಬ ಹಾರ್ದಿಕ ಸ್ವಾಗತ ಕರ್ನಾಟಕ.
ಕಲಬುರಗಿ ನಾಡಿನ ನಮ್ಮೆಲ್ಲರ ಆರಾಧ್ಯ ದೈವರಾಗಿರ್ತಕ್ಕಂಥ ಶ್ರೀ ಶರಣಬಸವೇಶ್ವರ ದೇವರಲ್ಲಿ ನಾವು ನಮ್ಮ ಹೆಮ್ಮೆಯ ಅಣ್ಣವರಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಶಸ್ತ್ರಚಿಕಿತ್ಸೆ ಮುಗಿಸ್ಕೊಂಡು ಅಮೇರಿಕದಿಂದ ತಾಯ್ನಾಡಿಗೆ ಬರ್ತಾ ಇದ್ದಾರೆ. ಆ ಒಂದು ಖುಷಿ ನಮ್ಮೆಲ್ಲ ಅಭಿಮಾನಿಗಳಲ್ಲಿ ಬಹಳ ಒಂದು ಸಂತೋಷದ ಆ, ಸಮಯ. ಹೀಗಾಗಿ ಅವರನ್ನು ನಮ್ಮ ಕರ್ನಾಟಕ ನಾವು ಗುಲ್ಬರ್ಗ ಎಲ್ಲ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳು ಮತ್ತು ಸ್ನೇಹಜೀವಿ ಡಾಕ್ಟರ್ ಶಿವರಾಜ್ ಕುಮಾರ್ ಸೈನ್ಯದ ವತಿಯಿಂದ ನಾವು ಅವರನ್ನು ಹಾರ್ದಿಕವಾಗಿ ತಮ್ಮ ಮಾಧ್ಯಮದ ಮುಖಾಂತರ ಸ್ವಾಗತ ಬಯಸ್ತೇವೆ.
ಬಸವೇಶ್ವರ ದೇವಸ್ಥಾನದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಮತ್ತು ಸ್ನೇಹಜೀವಿ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ಒಂದು ಪೂಜೆ ಮಾಡಿದ ವಿಶೇಷವೇನೆಂದರೆ, ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಕ್ಯಾನ್ಸರಿಂದ ಬಳಲುತ್ತಿರುವ ಸಂದರ್ಭದಲ್ಲಿ ಎಲ್ಲ ಕಲ ಅಭಿಮಾನಿಗಳು ಆತಂಕದಲ್ಲಿದ್ದಾಗ, ಅವರು ಅಮೇರಿಕ ಚ ಶಸ್ತ್ರಚಿಕಿತ್ಸೆಗೋಸ್ಕರ ಅಮೇರಿಕ ಹೋದಾಗ ಈ ಸಂಘಟನೆ, ಈ ಅಭಿಮಾನಿಗಳ ಬಳಗ ಏನಿದೆ, ಇದೇ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಅವರ ಆ, ನಟ ಏನಿದ್ದಾರೆ ಶಿವರಾಜ್ ಕುಮಾರ್ ಅವರು ಆ, ಆರೋಗ್ಯವಾಗಿ ಆಪರೇಷನ್ ಎಲ್ಲ ಮುಗಿಸ್ಕೊಂಡು ನಮ್ಮ ನಾಡಿಗೆ ಬರಬೇಕು ಅಂತ ಒಂದು ಬೇಡಿಕೆಯಿಂದ ಬೇಡ್ಕೊಂಡಾಗ ಇದೇ ಒಂದು ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ನಿನ್ನೆ ತಾನೇ ಒಂದು ವಿಡಿಯೋನ ಆಡಿಯೋನ ಬಿಡುಗಡೆ ಮಾಡಿದ್ದಾರೆ. ಆ ವಿಡಿಯೋ ನೋಡಿದಾಗ ಅವರು ಬಹಳ ಫಿಟ್ ಆಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಅಭಿಮಾನಿಗಳು ಬಹಳ ಖುಷಿಯಿಂದ ಇವತ್ತು ಆರಾಧ್ಯ ದೈವ ಆಗಿರ್ತ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಅವರ ಬೇಡಿಕೆಯನ್ನ ಪೂರೈಸಿದ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಇವತ್ತು ಪೂಜೆ ಪುನಸ್ಕಾರ ಮಾಡುವುದ್ರ ಮುಖಾಂತರ ಹರಕೆಯನ್ನು ತೀರಿಸಿದ್ದಾರೆ. ನಾಳೆ ಬರ್ತಕ್ಕಂಥ ಶಿವರಾಜ್ ಕುಮಾರ್ ಅವರು ಮತ್ತೆ ಈ ನಾಡಿಗೆ ಆಗಮಿಸ್ತಿದ್ದಾರೆ. ಅವ್ರಿಗೆ ಕರು ಕಲಬುರಗಿ ಕರ್ನಾಟಕದಿಂದ ಅವ್ರಿಗೆ ಸ್ವಾಗತವನ್ನು ಬಯಸುತ್ತಾ, ಜೊತೆಯಲ್ಲಿ ಮತ್ತೆ ಚಲನಚಿತ್ರದಲ್ಲಿ ಭಾಗವಹಿಸ ನಟನೆ ಮಾಡುವುದ್ರ ಮುಖಾಂತರ ಮತ್ತೆ ಅಭಿಮಾನಿಗಳಿಗೆ ಪ್ರೋತ್ಸಾಹಿಸಬೇಕಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಜೊತೆಯಲ್ಲಿ ಈ ಮಾಧ್ಯಮ ಮುಖಾಂತರ ಈ ಅಭಿಮಾನಿಗೆ ಬಳಗಕ್ಕೆ ಒಂದು ಅಭಿನಂದನೆ ಧನ್ಯವಾದ ತಿಳಿಸ್ತೇನೆ. ಯಾಕಂದ್ರೆ ಎಲ್ಲ ಕಡೆ ಒಂದು ಅಭಿಮಾನಿ ಬಳಗನ ಹೊಂದಿರತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರ ಒಂದು ಪುತ್ಥಳಿ ಮತ್ತು ಮಾರ್ಗವನ್ನ ಮಾಡಬೇಕು ಕಲಬುರಗಿ ಅಂತ ಒಂದು ಹೋರಾಟವನ್ನು ಇವರು ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನಾವೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಹೋರಾಟಗಾರರು ನಾವೆಲ್ಲರೂ ಕೂಡ ಸೇರ್ಕೊಂಡು ಅವ್ರಿಗೆ ಬೆಂಬಲವಾಗಿರ್ತೀವಿ. ಪುನೀತ್ ರಾಜ್ಕುಮಾರ್ ಪುತ್ಥಳಿ ಮತ್ತು ಮಾರ್ಗ ಯಾವುದಾದ್ರೂ ಒಂದು ಈ ಕಲಬುರಗಿಯಲ್ಲಿ ಮಾಡಲು ನಾವು ಕೂಡ ನಿಮ್ಮ ಬೆಂಬಲವಾಗಿರ್ತೇವೆ ಅಂತ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ.